ನಿಮ್ಮ ಪ್ರಕಾರ ಪೊಯೆಟ್ರಿ ಅಂದರೆ ಬುದ್ಧಿಯೋ ಭಾವವೋ ಅಥವಾ ಬುದ್ಧಿಭಾವಗಳ ಸಮ್ಮಿಲನದ ಸ್ವರೂಪದಲ್ಲಿ ಇಂಟೆಲೆಕ್ಚುಯಲ್ ಆದರೆ ಬೇರೆ ಇರ್ತದೆ, ಇಮೋಷ್ನಲ್ ಆದರೆ ಬೇರೆ. ಈ ಇಮೋಷ್ನಲ್ ಮತ್ತು ಭಾವ, ಬುದ್ಧಿಭಾವಗಳ ಅವುಗಳ ಜೊತೆಗಿನ ಆಟ ಮತ್ತು ಒಡನಾಟ ಇದೆಯಲ್ಲ, ನಿಮ್ಮ ಪೊಯೆಟ್ರಿ ಕನ್ಸ್ಟ್ರಕ್ಷನ್ಗೆ ಸಂಬಂಧಪಟ್ಟಂಗೆ ಕೇಳ್ತಾ ಇರುವ ಪ್ರಶ್ನೆ ಇದು.
ಅಂದರೆ ಪೊಯೆಟ್ರಿ ಅಂತಂದರೆ ಅದು ಭಾವದ ತೂಕ ಹೆಚ್ಚು, ಆಗ ಪೊಯೆಟ್ರಿ ಆಗುತ್ತೆ. ಅದು ಬುದ್ಧಿಯ ತೂಕ ಹೆಚ್ಚಾದರೆ ಕಡಿಮೆ ಆಗುತ್ತೆ ಪೊಯೆಟ್ರಿ. ಸೊ ಅದಕ್ಕೆ ಈಗ ನಾವು ಭಾವಕ್ಕೆ ಸಂಬಂಧಪಟ್ಟಿದ್ದೇ ಹೆಚ್ಚು ನನ್ನ ಪೊಯೆಟ್ರಿಯಲ್ಲಿರೋದು.
ಹೌದು.
ನೋವು ಅಂದ್ರೇನು? ಭಾವ, ನಲಿವು ಕೂಡ ಭಾವ. ಸೊ ಅದನ್ನು ಹೆಚ್ಚು ನಾನು ಕುರಿತು ಧ್ಯಾನಿಸಿ ಬರೆದಿರೋದ್ರಿಂದ ಅದು.
ಅಂದರೆ ಭಾರತೀಯ ಕಾವ್ಯಮೀಮಾಂಸೆಯ ರಸತತ್ವದ ಕಡೆಗೇನೆ ಚಲನೆಯ ಅದು.
ಹ್ಞೂ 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 ಕಾವ್ಯ ಸಕ್ಸಸ್ ಆಗಬೇಕಾದ್ರೆ ಇರಬೇಕು, ರಸವೂ ಇರಬೇಕು, ಅಲ್ಲಿ ಅಲಂಕಾರಗಳು ಇರಲೇಬೇಕಾಗತ್ತೆ, ಲಯ ಇರಬೇಕು. ಅದಿಲ್ಲದೇ ನೀವು ಕಾವ್ಯ ಅಂತ ದಾಟ್ಸೋಕ್ಕಾಗೋದಿಲ್ವಲ್ಲ.
ಸೊ ಅಂದರೆ ಒಂದು ಪೊಯಮ್ ಅದನ್ನ ಹೆಂಗೆ ಹೇಳೋದು, ಆರ್ಟ್ ಫಾರ್ ಆರ್ಟ್ ಸೇಕ್ ಫಾರ್ಮೆಟ್ನಲ್ಲಿ ನೀವು ಫಿಕ್ಸ್ ಇರಬೇಕು.
ಹ್ಞೂ
ಅಂದರೆ ಒಂದು ಕಲಾಕೃತಿಯಾಗಿ ಗೆದ್ದಾಗ ಮಾತ್ರ ಸಕ್ಸಸ್ಫುಲ್ ಪದ್ಯ ಅಂತ ಹೇಳ್ತೀರಾ?
ಕಲಾಕೃತಿಯೂ ಆಗಿರಬೇಕು. ಈಗ ನನ್ನ ಜನ್ರೇಷನ್ನಿಂದ ಬರೆದವರು ನಂತರದಲ್ಲಿ ಕಂಟೆಂಟು ಹೆಚ್ಚು ಮುಖ್ಯ ಆಗಿದೆ ಅವರಿಗೆ. Content is also important. ಇಲ್ಲಾಂದರೆ ಬರೀ ಕಾವ್ಯಕ್ಕೋಸ್ಕರ ಕಾವ್ಯ ಬರೆಯೋದ್ರಲ್ಲಿ ಏನು, ಅದರಲ್ಲಿರುವ ವಸ್ತು ಏನಿದೆ ಅದು ಮಹತ್ವ ಪಡ್ಕೊಳ್ಳುತ್ತೆ, ಅದೇ ತಾನೇ ಕಮ್ಯುನಿಕೇಟ್ ಆಗೋದು. ಸೊ ಅದಕ್ಕೆ ಕಾವ್ಯದ ಪರಿಕರಗಳೆಲ್ಲ ಸೇರಿದಾಗ ಉತ್ತಮ ಕಾವ್ಯ ಆಗುತ್ತೆ. ಅದು ನೀವು ಹೇಳಿದಾಗೆ ಜನಗಳ ಮನಸ್ಸಿನಲ್ಲಿ ಸ್ಥಾಯಿಯಾಗಿ ನಿಲ್ಲೋಕ್ಕೆ ಸಹಾಯ ಮಾಡುತ್ತೆ. ಒಬ್ಬ ಕವಿ ತುಂಬ ಶಕ್ತನಾದ ಕವಿ ಅನ್ನಿಸ್ಕೋಬೇಕಾದ್ರೆ ಅದೆಲ್ಲ ಬೇಕಾಗತ್ತೆ.